ಅಡಿಕೆ ಲೋಕ ಕಾರ್ಯಕ್ರಮಕ್ಕೆ ಸ್ವಾಗತ. 2024ರ ಜನವರಿ ತಿಂಗಳ 16ನೇ ದಿನ ರಾಜ್ಯದ ವಿವಿಧ ಮಾರುಕಟ್ಟೆಗಳಲ್ಲಿ ದಾಖಲಾದ ಅಡಿಕೆ ದರ ಏನಿದೆ ಅಂತ ನೋಡೋಣ ಬನ್ನಿ. shivamogga ಬೆಟ್ಟೆ ಕನಿಷ್ಠ 42,800 ರೂಪಾಯಿಗಳು, ಗರಿಷ್ಠ 55,599 ರೂಪಾಯಿ. ಗೊರಬಲು 16,555 ರೂಪಾಯಿ, ಗರಿಷ್ಠ 39,199 ರೂಪಾಯಿ. ರಾಶಿ ಕನಿಷ್ಠ 34,009 ರೂಪಾಯಿ, ಗರಿಷ್ಠ 49,998 ರೂಪಾಯಿ. ಸರಕು ಕನಿಷ್ಠ 53,600 ರೂಪಾಯಿ, ಗರಿಷ್ಠ 80,896 ರೂಪಾಯಿ. ಸಾಗರ ರಾಶಿ ಕನಿಷ್ಠ 45,009 ರೂಪಾಯಿ, ಗರಿಷ್ಠ 49,149 ರೂಪಾಯಿ. ಕೆಂಪುಗೋಟು ಕನಿಷ್ಠ 36,439 ರೂಪಾಯಿ, ಗರಿಷ್ಠ 36,439 ರೂಪಾಯಿ. ಚಾಲಿ ಕನಿಷ್ಠ 32,989 ರೂಪಾಯಿ, ಗರಿಷ್ಠ 37,599 ರೂಪಾಯಿ. ಶಿರಸಿ ರಾಶಿ ಕನಿಷ್ಠ 45,608 ರೂಪಾಯಿ, ಗರಿಷ್ಠ 49,109 ರೂಪಾಯಿ. ಕೆಂಪುಗೋಟು ಕನಿಷ್ಠ 30,218 ರೂಪಾಯಿ, ಗರಿಷ್ಠ 37,099 ರೂಪಾಯಿ. ಚಾಲಿ ಕನಿಷ್ಠ 37,239 ರೂಪಾಯಿ, ಗರಿಷ್ಠ 40,738 ರೂಪಾಯಿ. bhadravathi ರಾಶಿ ಕನಿಷ್ಠ 37,199 ರೂಪಾಯಿ, ಗರಿಷ್ಠ 49,769 ರೂಪಾಯಿ. ಚನ್ನಗಿರಿ ರಾಶಿ ಕನಿಷ್ಠ 47,099 ರೂಪಾಯಿ, ಗರಿಷ್ಠ 49,800 ರೂಪಾಯಿ.